ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಆರಾಮಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿನಿ. ನಾನು ಆರಾಮಿದ್ದೀನಿ. ಇವಾಗ ಪಾಲಕ್ ಪನ್ನೀರ್ ಮಾಡೋದು ತೋರಿಸ್ತೀನಿ, ನೋಡ್ಕೊಳ್ಳಿ. ಫಸ್ಟು ಹಾಲು ಕಾಸಕ್ಕಿಟ್ಟೀನಿ. ಫಸ್ಟ್ ಪನ್ನೀರ್ ಮನೆಯಲ್ಲೇ ಮಾಡ್ಕೊತೀನಿ, ಹೊರಗಿಂದ ಬೇಡ ಅಂದ್ಕೊಂಡು ಆದಷ್ಟು ನಾನು ಮನೆಗಿಂದೆ ಮಾಡೋದ್ರಿಂದ ಈಗ ಅರ್ಧ ಲೀಟ್ರ್ ಕಾಸಕ್ಕಿಟ್ಟೀನಿ. ಪನ್ನೀರ್ ಮಾಡಿಕೊಂಡು ಆಮೇಲೆ ಮುಂದಿಂದೆಲ್ಲ ತೋರಿಸ್ತೀನಿ. ಫಸ್ಟ್ ಹಾಲು ಕಾಸಕ್ಕಿಟ್ಟೀನಿ, ನೋಡ್ಕೊಳ್ಳಿ. ನೋಡಿ, ಇವಾಗ ಹಾಲು ಉಕ್ಕಿ ಬರುವಾಗ ನಿಂಬೆಹಣ್ಣು ಹಿಂಡ್ಕೊಳ್ತೀನಿ. ಫುಲ್ಲು ಅರ್ಧ ಒಳಕ್ಕೆ ಉಕ್ಕಿ ಬಂದಿದೆ ನೋಡಿ. ಇವಾಗ ಹಾಲು ಹೊಡಿತು ನೋಡಿ. ಇವಾಗ ನೋಡಿ, ಈ ಥರ ಪನ್ನೀರಿಗೆ ಮಾಡ್ಕೋಬೇಕು. ಹಾಲು ಒಡೆದಿದೆ. ಇವಾಗ ನೋಡಿ, ಈ ಥರ ನಿಂಬೆಹಣ್ಣು ಹಿಂಡಿದ ತಕ್ಷಣ ಹೊಡೆದಿದೆ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ನೋಡಿ, ಇದು ಪನ್ನೀರು ಬಂದಮೇಲೆ ಸೋಸ್ಕೊತಾ ಇದ್ದೀನಿ ಇದನ್ನು. ಈ ಥರ ಎಲ್ಲ ಸೋಸ್ಕೊತಾ ಇದ್ದೀನಿ. ಆಮೇಲೆ ಇದು ಹುಳಿ ಹಿಂಡಿರ್ತೀವಲ್ರಿ, ಹುಳಿ ಹುಳಿ ಬರುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಚೆನ್ನಾಗಿ ತೊಳ್ಕೊಬೇಕು ಇದನ್ನು. ನೀರು ಹಾಕಿ ಚೆನ್ನಾಗಿ ತೊಳಿಬೇಕು ಇದನ್ನು. ಇಲ್ಲಿ ನೋಡಿ, ನೀರು ಹಾಕಿ ತೊಳಿತೀನಿ ಚೆನ್ನಾಗಿ. ಇದು ಹುಳಿ ಅಂಶ ಎಲ್ಲ ಹೋಗಂಗೆ ಚೆನ್ನಾಗಿ ತೊಳಿಬೇಕು. ಎರಡು ಸಲ ಈ ಥರ ಚೆನ್ನಾಗಿ ತೊಳಿಬೇಕು. ಈಗ ಒಂದು ಸಲ ತೊಳೆದೀನಿ, ಇನ್ನೊಂದು ಸಲ ನೀರು ಚೆಲ್ಲಿ ತೊಳಿತೀನಿ. ನೋಡಿ, ಎರಡು ಸಲ ತೊಳಿತೀನಿ ಚೆನ್ನಾಗಿ, ಹುಳಿ ಅಂಶ ಹೋಗಲಿಕ್ಕೆ ಎರಡು ಸಲ ಕ್ಲೀನಾಗಿ ತೊಳಿಬೇಕು. ನೋಡಿ, ಇಲ್ಲಿ ಒಂದು ಅರ್ಧ ಕಟ್ಟು ಪಾಲಕ್ ಸೊಪ್ಪು ತೊಳೆದ್ಬಿಟ್ಟು ಬೇಯಿಸಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಬೇಯಿಸ್ಬೇಕಿದು. ಇದರಲ್ಲಿ ಒಂದು ಕಾಲು ಕಪ್ ಹಾಕಿದ್ದೀನಿ. ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಆದರೆ ಸಾಕು. ಇದು ಬೇಯಿಸಕ್ಕೆ ಇಟ್ಟಿದ್ದೀನಿ, ನೋಡ್ಕೊಳ್ಳಿ. ಆಮೇಲೆ ಇದು ನೋಡಿ, ಇದು ಹಿಂಡಿಬಿಟ್ಟು ಬಟ್ಟೆಯಲ್ಲಿ ಕಟ್ಟಿ ಇಡಬೇಕ್ರಿ. ಸ್ವಲ್ಪ ನೀರೆಲ್ಲ ಎಳ್ಕೊಳ್ಳುತ್ತೆ. ಈ ಕಡೆ ಪ್ಲೇಸು ಡ್ರೈ ಇದೆ. ಇವಾಗ ಇಲ್ಲಿ ಕಟ್ಟಿಡ್ತೀನಿ ನೋಡಿ ಇದನ್ನು.
ಈ ಥರ ಮಾಡಿ ಕಟ್ಟಿ ಇಡಬೇಕ್ರಿ. ಅವಾಗ ಪನ್ನೀರು ಚೆನ್ನಾಗಾಗುತ್ತೆ. ನೀರೆಲ್ಲ ಹೀರ್ಕೊಳ್ಳುತ್ತಲ್ಲ, ಇದ್ರ ಮೇಲೆ ಒಂದು ಪ್ಲೇಟ್ ಇಟ್ಬಿಟ್ಟು ಒಂದು ಕಲ್ಲು ಇಡ್ಬೇಕ್ರಿ. ಈ ಥರ ಮನೆಯಲ್ಲಿ ವೇಟ್ ಅಂತ ಕಲ್ಲಿದ್ದರೆ ಈ ಥರ ಹಿಡಿ, ಎಲ್ಲ ನೀರು ಹೀಳ್ಕೊಳ್ಳುತ್ತೆ. ಈ ಥರ ವೇಟ್ ಅಂದು ಹಿಡಿ ಹಿಂಗೆ ಒಂದು 10 ನಿಮಿಷ ಹಿಡಿ ಹಿಂಗೆ. ಇದೆಲ್ಲ ರೆಡಿ ಮಾಡ್ಕೊಳೋ ತನಕ ಹಿಡಿ, ಆಮೇಲೆ ಪೀಸ್ ಮಾಡ್ಕೊಳಕ್ಕೆ ಚೆನ್ನಾಗಿ ಬರುತ್ತೆ. ನೋಡಿ, ಸೊಪ್ಪು ಬೆಂದಿದೆ. ಇವಾಗ ಇದು ಸೊಪ್ಪು ಬೆಂದಿದೆ, ಸ್ಟವ್ ಆಫ್ ಮಾಡ್ತೀನಿ. ಇದು ನೋಡಿ, ಸ್ವಲ್ಪ ನಾ ಬೇರೆ ಕಡೆ ಪ್ಲೇಸಲ್ಲಿ ಇದೇ ಬಟ್ಟೆಯಲ್ಲಿ ಹಾಕಿದ್ನಲ್ಲ, ಇವಾಗ ಈ ಕಲ್ಲಲ್ಲಿ ಸ್ವಲ್ಪ ಎಲ್ಲ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸಣ್ಣಾಗಿ ಮಾಡಿಕೊಂಡು ಈ ಥರ ಇದರಲ್ಲೆಲ್ಲ ಹಿಂಗೆ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ ಎಲ್ಲ. ನೋಡಿ, ಈ ಥರ ಬರುತ್ತೆ. ಆಮೇಲೆ ಪೀಸ್ ಮಾಡಿ ಇದಕ್ಕೆ ಹಾಕಬೇಕು, ತೋರಿಸ್ತೀನಿ ಆಮೇಲೆ. ನೋಡಿ, ಇಲ್ಲಿ 1 ಸ್ಪೂನು ಜೀರಿಗೆ, 1 ಸ್ಪೂನು ಕೊತ್ತಂಬರಿ ಕಾಳು, ಆಮೇಲೆ 3 ಲವಂಗ, 1 ಚೂರು ಚಕ್ಕೆ, 2 ಮೆಣಸಿನಕಾಳು, ಏಲಕ್ಕಿ, ಇದಿಷ್ಟು ಫ್ರೈ ಮಾಡ್ಕೊತೀನಿ ರೀ. ಇವಾಗ ನೋಡಿ, ಎಲ್ಲ ಇದು ಎಲ್ಲ ಫ್ರೈ ಆಗಿದೆ. ಎಲ್ಲ ಒಂದರಲ್ಲೇ ಹಾಕಿ ಬಿಸಿ ಮಾಡೀನಿ, ಎಲ್ಲ ಫ್ರೈ ಆಗಿದೆ. ಇದು ತಕ್ಕೊಂಡು ಈರುಳ್ಳಿ ಟೊಮೊಟೊ ಫ್ರೈ ಮಾಡ್ಕೊತೀನಿ ರೀ. ನೋಡಿ, ಆಗಿದೆ ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕ್ರಿ. ಇದು ಈರುಳ್ಳಿ ಬೆಳ್ಳುಳ್ಳಿ, ಆಮೇಲೆ ಹಸಿ ಶುಂಠಿ, ಇದು ಮಸಾಲೆ, ಇದೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕ್ರಿ. ಈಗ ಇದಾಗಿದೆ, ಸ್ಟವ್ ಆಫ್ ಮಾಡ್ತೀನಿ. ಅಷ್ಟು ಮಿಕ್ಸಿಗೆ ಹಾಕ್ಕೊಂಡು ನೋಡಿ, ಈ ಥರ ಪನ್ನೀರು ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಪೀಸ್ ಮಾಡ್ತೀನಿ. ನೋಡಿ, ಅಲ್ಲಿ ತುಪ್ಪದಲ್ಲಿ ಕರ್ಕೊತಾ ಇದ್ದೀನಿ ಪನ್ನೀರು. ಈ ಥರ ತಿರುವಿ ಹಾಕಿ ತಿರುವಿ ಹಾಕಿ ಹಿಂಗೆ ತುಪ್ಪದಲ್ಲಿ ಕರ್ಕೋಬೇಕು. ನೋಡಿ, ಚೆನ್ನಾಗಿ ಬಂದಿದೆ. ನಾನು ಅರ್ಧ ಲೀಟ್ರ್ ಹಾಕಿರೋದ್ರಿಂದ ಕಡಿಮೆ ಬಂದಿದೆ. ನೀವು ತುಂಬ ಜನ ಇದ್ದರೆ ಬೇಕಾದ್ರೆ 1 ಲೀಟ್ರು ಅದೆಲ್ಲ ಜಾಸ್ತಿ ಮಾಡ್ಕೋಬೋದು. ಈ ಥರ ಮನೆಯಲ್ಲೇ ಪನ್ನೀರ್ ಮಾಡ್ಕೊಳೋದ್ರಿಂದ ತುಂಬ ಒಳ್ಳೇದಿದೆ ರೆಡಿಮೇಡ್ಗಿಂತ. ಇದನ್ನು ಸ್ವಲ್ಪ ಕೆಂಪು ಕರೆದ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕ್ತೀನಿ ರೀ. ನೋಡಿ, ಈ ಥರ ಕರ್ಕೊಂಡಿದ್ದೀನಿ. ಈಗ ಹಂಗೆ ದ್ರಾಕ್ಷಿ, ಗೋಡಂಬಿ, ಅಲ್ಲ ಇದು ಗೋಡಂಬಿ ಬಾದಾಮಿ ಕರ್ಕೊತಾ ಇದ್ದೀನಿ. ಅದು ಕರ್ಕೊಂಡು ತಗೋತೀನಿ. ನೋಡಿ, ಜೀರಿಗೆ ಹಾಕಿದ್ದೀನಿ, ಕರಿಬೇವು, ಈರುಳ್ಳಿ, ಟೊಮೊಟೊ ಸಣ್ಣ ಹೆಚ್ಕೊಂಡು ಒಂದು ಈರುಳ್ಳಿ ಒಂದು ಟೊಮೊಟೊ ಹಾಕಿ ಒಗ್ಗರಣೆ ಮಾಡ್ಕೋಬೇಕ್ರಿ. ಒಗ್ಗರಣೆಯಲ್ಲಿ ಒಂದು ಚಿಟಿಕೆ ಅರಿಶಿನ ಹಾಕಿದ್ದೀನಿ ರೀ. ಈಗ ನೋಡಿ, ಎಲ್ಲ ಫ್ರೈ ಮಾಡ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಜೊತೆಗೆ ಒಂದೆರಡು ಬಾದಾಮಿ ಗೋಡಂಬಿ ಹಾಕ್ತಾಯಿದ್ದೀನಿ ಮಿಕ್ಸಿಗೆ. ಆಮೇಲೆ ಪಾಲಕ್ ಸೊಪ್ಪು ಇದು ಎಲ್ಲ ಹಾಕಿ ಮಿಕ್ಸಿ ಮಾಡ್ತೀನಿ ರೀ. ಮಿಕ್ಸಿ ಮಾಡಿ ಅದಕ್ಕೆ ಹಾಕ್ಬಿಟ್ರೆ ಆಗೋಯ್ತು ಪಾಲಕ್ ಪನ್ನೀರ್. ಇವತ್ತು ಲಾಂಗ್ ವಿಡಿಯೋ ಆಗಿದ್ದೆ ರೀ. ಪನ್ನೀರು ಮಾಡಿ ಅದು ಮಾಡೋದ್ರಿಂದ ಲಾಂಗ್ ವಿಡಿಯೋ ಆಗಿದೆ. ನೋಡಿ, ಒಗ್ಗರಣೆ ಮಾಡಿದೆ, ಈಗೆಲ್ಲ ಹಾಕ್ತೀನಿ. ಇದು ಹಾಕಿ 5 ನಿಮಿಷ ಮಾಡಿಸಿದ್ಮೇಲೆ ಆಮೇಲೆ ಪನ್ನೀರು ಹಾಕ್ತೀನಿ.
ನೋಡಿ, ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ ಇದಕ್ಕೆ. ಒಂಚೂರು ಹಾಕ್ತೀನಿ. ಆಮೇಲೆ ಇವಾಗ ಇದು ಹಾಕ್ತೀನಿ ನೋಡಿ, ಪನ್ನೀರು, ಆಮೇಲೆ ಫ್ರೈ ಮಾಡಿರೋದು ದ್ರಾಕ್ಷಿ ಅಲ್ಲ ಗೋಡಂಬಿ ಬಾದಾಮಿ, ಆಮೇಲೆ ಇದು ಕೊತ್ತಂಬರಿ, ಮತ್ತು ಇದು ಮೇಥಿ, ಮೆಂತ್ಯ ಸೊಪ್ಪಿಂದು ಒಣಗಿಸಿಟ್ಕೊಂಡಿರ್ತೀವಲ್ಲ ಅದು ಮೆಂತ್ಯ ಸೊಪ್ಪಿಂದು ಡ್ರೈ ಎಲ್ಲ ಹಾಕಿ ಒಂದೆರಡು ನಿಮಿಷ ಕುದಿಸಿದ್ರೆ ಆಯಿತು. ಇನ್ನೆಲ್ಲ ಪಾಲಕ್ ಪನ್ನೀರ್ ರೆಡಿ. ತುಂಬ ಲಾಂಗ್ ಆಯಿತು, ದಯವಿಟ್ಟು ಎಲ್ಲರೂ ನೋಡಿ. ನೋಡಿ, ಈ ಥರ ಪಾಲಕ್ ಪನ್ನೀರು ಚಪಾತಿ, ಪಾಲಕ್ಕು ಇವತ್ತು ಪನ್ನೀರು ರೆಡಿ ಮಾಡಿಕೊಂಡು ಪಾಲಕ್ ಪನ್ನೀರ್ ಮಾಡಿರೋದ್ರಿಂದ ತುಂಬ ಲೇಟ್ ಆಯಿತು, ತುಂಬ ಲಾಂಗ್ ವಿಡಿಯೋ ಇದೆ. ದಯವಿಟ್ಟು ಎಲ್ಲರೂ ನೋಡಿ. ಚಪಾತಿ ಪಾಲಕ್ ಪನ್ನೀರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.